ರಾತ್ರಿ ಮಲ್ಗೋಕ್ ಹೋದ್ರೆ ನಿದ್ದೆ ಬರ್ತಿಲ್ವಾ? ಬೆಳಗ್ಗೆ ಎದ್ದೇಳೋಕೆ ಮನಸ್ಸು ಬರ್ತಿಲ್ವಾ? ಕೈಯಲ್ಲಿರೋ ಮೊಬೈಲ್ ನಿಮ್ಮನ್ನ ಕಂಟ್ರೋಲ್ ಮಾಡ್ತಾ ಇದೆಯಾ? ಗಮನ ಕೊಟ್ಟು ಕೇಳಿ ಸ್ನೇಹಿತರೆ, ನೀವು ಬಡವರಾಗಿ ಹುಟ್ಟಿರ್ಬೋದು, ಆದ್ರೆ ಬಡವರಾಗೆ ಸಾಯ್ಬೇಕು ಅಂತ ಎಲ್ಲೂ ಬರ್ದಿಲ್ಲ. ಒಬ್ಬ ಸಾಮಾನ್ಯ ವ್ಯಕ್ತಿ Zero ಇಂದ Hero ಆಗಕ್ಕೆ, ಒಬ್ಬ ಸೋತವನು ಸಾಧಕ ಆಗಕ್ಕೆ ಕಾರಣ ಅದೃಷ್ಟ ಅಲ್ಲ, ಅವರ ಅಭ್ಯಾಸಗಳು, ಹ್ಯಾಬಿಟ್ಸ್. ಇವತ್ತು ನಾನ್ ಹೇಳೋ ಈ 10 ಅಭ್ಯಾಸಗಳು ಕೇವಲ ಟಿಪ್ಸ್ ಅಲ್ಲ, ಇವು ಶ್ರೀಮಂತರು ಮತ್ತು ಯಶಸ್ವಿ ವ್ಯಕ್ತಿಗಳ ಸೀಕ್ರೆಟ್ ಅಸ್ತ್ರಗಳು. ನೀವು ನಿಮ್ಮ ಜೀವನದ ಬಗ್ಗೆ ಸೀರಿಯಸ್ ಆಗಿದ್ರೆ ಮಾತ್ರ ಈ ವಿಡಿಯೋ ನೋಡಿ. ಟೈಮ್ ಪಾಸ್ ಮಾಡೋರು ದಯವಿಟ್ಟು ಈಗಲೇ ಸ್ಕಿಪ್ ಮಾಡಿ, ಯಾಕಂದ್ರೆ ಈ ವಿಡಿಯೋ ಮುಗಿಯುವಷ್ಟರಲ್ಲಿ ನಿಮ್ಮ ಜೀವನದ ದೃಷ್ಟಿಕೋನವೇ ಬದಲಾಗಿರುತ್ತೆ. ನಮಸ್ಕಾರ ಸ್ನೇಹಿತರೆ, welcome back. ನಾವು ಕೆಟ್ಟ ಅಭ್ಯಾಸಗಳಿಗೆ ದಾಸರಾಗೋ ತರಾನೇ ಒಳ್ಳೆಯ ಅಭ್ಯಾಸಗಳಿಗೂ ದಾಸರಾಗಬಹುದು. ಈ ಒಳ್ಳೆಯ ದಾಸ್ಯ ನಿಮ್ಮನ್ನ ರಾಜನನ್ನಾಗಿ ಮಾಡುತ್ತೆ. ಬನ್ನಿ, ತಡ ಮಾಡದೆ ಆ 10 ಲೈಫ್ ಚೇಂಜಿಂಗ್ ಅಭ್ಯಾಸಗಳು ಯಾವುವು ಅಂತ ನೋಡೋಣ. ಮೊದಲನೇ ಅಭ್ಯಾಸ, ಬೆಳಗ್ಗೆ ಬೇಗ ಎದ್ದೇಳುವ ಅಭ್ಯಾಸ. Win the morning, win the day. ಮೊದಲನೇ ಅಭ್ಯಾಸ, the early bird. ಜೀವನದಲ್ಲಿ ಗೆಲ್ಬೇಕು ಅಂದ್ರೆ ಮೊದಲು ನಿಮ್ಮ ಹಾಸಿಗೆಯನ್ನ ಗೆಲ್ಲಿರಿ. ಸೂರ್ಯನಿಗಿಂತ ಮೊದಲು ಎದ್ದೇಳೋ ವ್ಯಕ್ತಿ ಪ್ರಪಂಚಕ್ಕಿಂತ ಒಂದು ಹೆಜ್ಜೆ ಮುಂದಿರ್ತಾನೆ. ಯಾವಾಗ ನೀವು ಅಲಾರಂ ಹೊಡೆಯೋ ಮುಂಚೆ ಎದ್ದು ನಿಮ್ಮ ದಿನವನ್ನ ಪ್ಲಾನ್ ಮಾಡ್ತೀರೋ, ಆಗ ದಿನದ ಕಂಟ್ರೋಲ್ ನಿಮ್ಮ ಕೈಯಲ್ಲಿರುತ್ತೆ. ತಡವಾಗಿ ಎದ್ದವರು ದಿನವಿಡೀ ಓಡ್ತಾನೆ ಇರ್ತಾರೆ, ಆದ್ರೆ ಬೇಗ ಎದ್ದವರು ದಿನವನ್ನ ಆಳ್ತಾರೆ. ಟಿಪ್: ನಾಳೆಯಿಂದ ಅಲಾರಂ ಸ್ನೂಸ್ ಮಾಡೋ ಬದಲು ಒಂದೇ ಏಟಿಗೆ ಎದ್ಬಿಡಿ, ಮ್ಯಾಜಿಕ್ ನೋಡಿ. ಎರಡನೆಯದು, ನಿರಂತರ ವಿದ್ಯಾರ್ಥಿಯಾಗಿರಿ. Always be a learner. ಜೇಬಲ್ಲಿ ಕಾಸು ಖಾಲಿಯಾದ್ರೂ ಪರವಾಗಿಲ್ಲ, ತಲೆಯಲ್ಲಿ ವಿಷಯ ಖಾಲಿಯಾಗಬಾರ್ದು. ಸಚಿನ್ ತೆಂಡೂಲ್ಕರ್ ಆಗ್ಲಿ, ಅಂಬಾನಿ ಆಗ್ಲಿ, ಇವತ್ತಿಗೂ ಹೊಸದನ್ನ ಕಲಿತಾ ಇದ್ದಾರೆ. ನೀವು ಕಲಿಯೋದನ್ನ ನಿಲ್ಸಿದ ದಿನ ನಿಮ್ಮ ಬೆಳವಣಿಗೆ ನಿಂತು ಹೋಗುತ್ತೆ. ಪ್ರತಿದಿನ ರಾತ್ರಿ ಮಲಗೋ ಮುಂಚೆ ನಿಮ್ಮನ್ನ ನೀವೇ ಕೇಳ್ಕೊಳ್ಳಿ, ಇವತ್ತು ನಾನು ಹೊಸದೇನು ಕಲಿತೆ? ಮೂರನೇ ಸೂತ್ರ, ಮಾತು ಬೆಳ್ಳಿ, ಮೌನ ಬಂಗಾರ. ದೇವರು ನಮಗೆ ಎರಡು ಕಿವಿ, ಒಂದೇ ಬಾಯಿ ಕೊಟ್ಟಿರೋದು ಯಾಕೆ ಗೊತ್ತಾ? ಜಾಸ್ತಿ ಕೇಳಿಸ್ಕೋ, ಕಮ್ಮಿ ಮಾತಾಡು ಅಂತ. ಮೂರ್ಖರು ಮಾತ್ರ ತಮಗೆ ಗೊತ್ತಿರೋದನ್ನೇ ಬಡ್ಕೊಳ್ತಾ ಇರ್ತಾರೆ. ಬುದ್ಧಿವಂತರು ಇನ್ನೊಬ್ಬರ ಮಾತನ್ನ ಕೇಳಿ ಅದರಿಂದ ಜ್ಞಾನ ಪಡಿತಾರೆ. ನಿಮ್ಮ ಸೈಲೆನ್ಸ್ ನಿಮ್ಮ ಶಕ್ತಿಯಾಗಲಿ. ನಾಲ್ಕನೇ ಅಭ್ಯಾಸ, ಇಲ್ಲ ಅನ್ನೋದನ್ನ ಕಲಿಯಿರಿ. Power of no. ಎಲ್ಲದಕ್ಕೂ ತಲೆ ಆಡಿಸೋಕೆ ನೀವೇನು ಗೊಂಬೆನಾ? ನಿಮ್ಮ ಗುರಿಗೆ ಅಡ್ಡಿ ಬರೋ ಫ್ರೆಂಡ್ಸ್ ಆಗ್ಲಿ, ಪಾರ್ಟಿ ಆಗ್ಲಿ ಅಥವಾ ಸೋಂಬೇರಿತನ ಆಗ್ಲಿ, ಮುಖಕ್ಕೆ ಹೊಡೆದ ಹಾಗೆ ನೋ ಹೇಳಿ. ಜನರಿಗೆ ಇಷ್ಟವಾಗೋಕೆ ಹೋಗಿ ನಿಮ್ಮ ಲೈಫ್ ಹಾಳು ಮಾಡ್ಕೋಬೇಡಿ. ಈಗ ನೋ ಅಂದ್ರೆ ಭವಿಷ್ಯದಲ್ಲಿ ಲೈಫ್ ನಿಮ್ಗೆ ಎಸ್ ಅನ್ನುತ್ತೆ. ಐದನೇ ಪಾಯಿಂಟ್, ಟೇಕ್ ರಿಸ್ಕ್ಸ್. ರಿಸ್ಕ್ ತಗೊಳ್ದೇ ಇರೋದೇ ಜೀವನದ ಅತಿ ದೊಡ್ಡ ರಿಸ್ಕ್. ಜನ ನಗ್ತಾರೆ, ಸೋತ್ ಬಿಡ್ತೀನಿ ಅನ್ನೋ ಭಯ ಬಿಡಿ.
ದಡದಲ್ಲಿ ನಿಂತ್ರೆ ಸೇಫ್ ಆಗಿರ್ತೀರಾ, ಆದ್ರೆ ಹಡಗು ಇರೋದು ದಡದಲ್ಲಿ ನಿಲ್ಲೋಕಲ್ಲ, ಸಮುದ್ರ ಆಳೋಕ್ಕೆ. ರಿಸ್ಕ್ ತಗೊಳ್ಳಿ. ಗೆದ್ರೆ ಕ್ಯಾಪ್ಟನ್ ಆಗ್ತೀರಾ, ಸೋತ್ರೆ ಕನ್ಸಲ್ಟೆಂಟ್ ಆಗ್ತೀರಾ. ಎರಡರಲ್ಲೂ ಲಾಭನೇ. ಆರನೇ ಪಾಯಿಂಟ್, ನಿಮ್ಮನ್ನ ನೀವು ಅರ್ಥ ಮಾಡ್ಕೊಳ್ಳಿ, ಸೆಲ್ಫ್ ಟಾಕ್. ದಿನಕ್ಕೆ 10 ನಿಮಿಷ ಮೊಬೈಲ್ ಸ್ವಿಚ್ ಆಫ್ ಮಾಡಿ ಕನ್ನಡಿ ಮುಂದೆ ನಿಂತು ನಿಮ್ಮ ಜೊತೆ ನೀವೇ ಮಾತಾಡಿ. ನಾನು ಯಾರು? ನಾನು ಏನ್ ಮಾಡ್ತಾ ಇದ್ದೀನಿ? ನನ್ನ ಮುಂದಿನ ಗುರಿ ಏನು? ಜಗತ್ತನ್ನ ಅರ್ಥ ಮಾಡ್ಕೊಳ್ಳೋ ಮುಂಚೆ ನಿಮ್ಮನ್ನ ನೀವು ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಬೆಸ್ಟ್ ಫ್ರೆಂಡ್ ನೀವೇ ಆಗಿರಬೇಕು. ಏಳನೇ ಸೂತ್ರ, ತಕ್ಷಣ ನಿರ್ಧಾರ ತೆಗೆದುಕೊಳ್ಳಿ. Don't procrastinate. ಯಶಸ್ವಿ ಜನರು ನಿರ್ಧಾರ ತಗೊಳ್ಳಕ್ಕೆ ವರ್ಷಗಟ್ಟಲೆ ಯೋಚಿಸಲ್ಲ. ತಪ್ಪು ನಿರ್ಧಾರ ಆದ್ರೂ ಸರಿ, ತಗೊಂಡು ಅದನ್ನ ಸರಿ ಮಾಡ್ತಾರೆ. ನಾಳೆ ಮಾಡ್ತೀನಿ ಅನ್ನೋ ರೋಗಕ್ಕೆ ಇವತ್ತೇ ಮದ್ದು ಹಾಕಿ. 10 ಗಂಟೆಗೆ ಐಡಿಯಾ ಬಂದ್ರೆ 10:01ಕ್ಕೆ ಕೆಲಸ ಶುರುವಾಗಿರ್ಬೇಕು. ಎಂಟನೇ ಅಭ್ಯಾಸ, ಸಮಯದ ಬೆಲೆ ಅರಿಯಿರಿ, Time Management. ಹಣ ಹೋದ್ರೆ ಸಂಪಾದಿಸಬಹುದು, ಆದ್ರೆ ಹೋದ ಸಮಯ ಯಾವತ್ತೂ ವಾಪಸ್ ಬರಲ್ಲ. ಸಮಯ ಅನ್ನೋದು ಕರಗುವ ಮಂಜುಗಡ್ಡೆ ಇದ್ದ ಹಾಗೆ. ನೀವು ಬಳಸಿದ್ರೂ ಕರಗುತ್ತೆ, ಬಳಸದೇ ಇದ್ರೂ ಕರಗುತ್ತೆ. ಸೊ ಅದನ್ನ ಸರಿಯಾಗಿ ಬಳಸಿ. ಒಂಬತ್ತನೇ ಪಾಯಿಂಟ್, ಫೋಕಸ್ ಕಿಲ್ಲರ್ಸ್ನ ದೂರವಿಡಿ. Eliminate distractions. ಈಗಲೇ ನಿಮ್ಮ ಫೋನ್ ನೋಡಿ. ಅನವಶ್ಯಕ ಆಪ್ಗಳು, ನೆಗೆಟಿವ್ ವಾಟ್ಸ್ಆಪ್ ಗ್ರೂಪ್ಗಳು ಎಲ್ಲವನ್ನೂ ಡಿಲೀಟ್ ಮಾಡಿ. 1 ಗಂಟೆ ಕೆಲಸ ಅಂದ್ರೆ 1 ಗಂಟೆ ಫೋಕಸ್ ಅಷ್ಟೇ. ಮಧ್ಯ ನೋಟಿಫಿಕೇಶನ್ ನೋಡೋ ಅಭ್ಯಾಸ ಬಿಟ್ರೆ ಅರ್ಧ ಗೆದ್ದ ಹಾಗೆ. ಕೊನೆಯದಾಗಿ ಮತ್ತು ಮುಖ್ಯವಾಗಿ, Master your money. ದುಡಿಯೋದು ದೊಡ್ಡದಲ್ಲ, ಉಳಿಸಿ ಬೆಳೆಸೋದು ದೊಡ್ಡದು. ಏನೇ ಕೊಂಡುಕೊಳ್ಳೋ ಮುಂಚೆ ಎರಡು ಸೂತ್ರ ಪಾಲಿಸಿ. ಒಂದು ವಸ್ತು ಇಷ್ಟ ಆದ್ರೆ 10 ದಿನ ಕಾಯಿರಿ. ಆಗಲೂ ಬೇಕು ಅನ್ಸಿದ್ರೆ ಮಾತ್ರ ತಗೊಳ್ಳಿ. ಅನವಶ್ಯಕ ಖರ್ಚು ಮಾಡಿ ಶ್ರೀಮಂತರಾಗೋ ಬದಲು ಹೂಡಿಕೆ ಮಾಡಿ ನಿಜವಾದ ಶ್ರೀಮಂತರಾಗಿ. ಸ್ನೇಹಿತರೆ, ಕೇಳೋಕೆ ಈ 10 ಪಾಯಿಂಟ್ಸ್ ಸಿಂಪಲ್ ಅನಿಸಬಹುದು, ಆದ್ರೆ ಇದನ್ನ ಪಾಲಿಸೋಕೆ ತಾಕತ್ ಬೇಕು. ಈ ವಿಡಿಯೋ ನೋಡಿ ಸುಮ್ಮನೆ ಆದ್ರೆ ಏನು ಬದಲಾಗಲ್ಲ. ನನ್ನದೊಂದು Challenge ಇದೆ. ಈ 10 ಅಭ್ಯಾಸಗಳಲ್ಲಿ ಯಾವುದು ನಿಮಗೆ ತುಂಬಾ ಕಷ್ಟ ಅನಿಸುತ್ತೆ, ಅದನ್ನ ಕಾಮೆಂಟ್ ಮಾಡಿ. ಯಾರು ತಮ್ಮ ಜೀವನ ಬದಲಾಯಿಸ್ಕೊಳ್ಳೋಕೆ ತಯಾರಿದ್ದೀರೋ, ಕಾಮೆಂಟ್ನಲ್ಲಿ ಈಗಲೇ "I AM READY" ಅಂತ ಟೈಪ್ ಮಾಡಿ. ನೋಡೋಣ ಎಷ್ಟು ಜನ ಸೀರಿಯಸ್ ಆಗಿದ್ದೀರಾ ಅಂತ. ಇದೇ ರೀತಿಯ ಪವರ್ಫುಲ್ ವಿಡಿಯೋಗಾಗಿ ನಮ್ಮ ಚಾನೆಲ್ಗೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್.